ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿ ಮಾರುತಿ ಮೋಟಾರ್ಸ್ ರವರಿಂದ ಬೃಹತ್ ಲೋನ್ ಮತ್ತು ಎಕ್ಸ್ಚೇಂಜ್ ಮೇಳ. ಚಿಂತಾಮಣಿ ನಗರದ ಎಂಜಿ ರಸ್ತೆಯ ಚೆಮ್ಮನೂರು ಜ್ಯುವೆಲರ್ಸ್ ಮುಂಭಾಗದಲ್ಲಿರುವ ಮಾರುತಿ ಮೋಟಾರ್ಸ್ ವತಿಯಿಂದ ದಸರಾ ಮತ್ತು ದೀಪಾವಳಿ ಹಬ್ಬದ ಪ್ರಯುಕ್ತ ಚಿಂತಾಮಣಿ ನಗರದ ಬೆಂಗಳೂರು ರಸ್ತೆಯ ಮೋರ್ ಮಾರ್ಕೆಟ್ ಸಮೀಪದಲ್ಲಿ ಬೃಹತ್ ಲೋನ್ ಮೇಳ, ಎಕ್ಸ್ಚೇಂಜ್ ಮೇಳ ಮತ್ತು ಕಡಿಮೆ ಬಡ್ಡಿ ದರ, ಲೋ ಡೌನ್ ಪೇಮೆಂಟ್ ಅನ್ನು ವಿಶೇಷ ಆಫರ್ಗಳನ್ನು ಕೇವಲ ಕೆಲವೇ ದಿನಗಳು ಮಾತ್ರ ಹಮ್ಮಿಕೊಳ್ಳಲಾಗಿದೆ. ದಸರಾ ಮತ್ತು ದೀಪಾವಳಿ ಹಬ್ಬದ ಪ್ರಯುಕ್ತ ಪಲ್ಸರ್ ಎನ್ಎಸ್ 200 ವಾಹನಕ್ಕೆ 5,000ಗಳ ಕ್ಯಾಶ್ ಬ್ಯಾಕ್ ನೀಡಲಾಗುತ್ತದೆ. ಅದೇ ರೀತಿ ಪಲ್ಸರ್ ಎನ್ 160 ವಾಹನಕ್ಕೆ 3,000 ರುಗಳ ಕ್ಯಾಶ್ ಬ್ಯಾಕ್ ನೀಡಲಾಗುತ್ತದೆ. ಗ್ರಾಹಕರು ಈ ವಿಶೇಷ ಆಫರ್ಗಳನ್ನು ಕೆಲವೇ ದಿನಗಳಲ್ಲಿ ಪಡೆಯಲು ಒಮ್ಮೆ ಭೇಟಿ ಕೊಡಿ. ಮಾರುತಿ ಮೋಟಾರ್ಸ್, ಚೆಮ್ಮನೂರು ಜ್ಯುವೆಲರ್ಸ್ ಎದುರು, ಎಂಜಿ ರಸ್ತೆ, ಚಿಂತಾಮಣಿ. ಲೋನ್ ಮೇಳ ನಡೆಯುತ್ತಿರುವುದು ಚಿಂತಾಮಣಿ ನಗರದ ಬೆಂಗಳೂರು ರಸ್ತೆಯ ಮೋರ್ ಮಾರ್ಕೆಟ್ ಸಮೀಪ, ಚಿಂತಾಮಣಿ. ಇನ್ನು ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ. ಮೊಬೈಲ್ ಸಂಖ್ಯೆ 973942860, 9845744210 ಮತ್ತು 9986090015. ಜೈ ಭೀಮ್ ಯುವಕರ ಬಳಗದಿಂದ ಉನ್ನತ ಶಿಕ್ಷಣ ಸಚಿವರಿಗೆ ಸನ್ಮಾನ. ಅಂಬೇಡ್ಕರ್ ಭವನ ಅಭಿವೃದ್ಧಿ ಮಾಡಲು ಹಲವಾರು ಮಂದಿ ದಲಿತ ಸಂಘಟನೆಗಳ ಬೇಡಿಕೆಯಾಗಿತ್ತು. ಇನ್ನು ಸಮುದಾಯದ ಕನಸನ್ನು ನನಸು ಮಾಡಲು ಅಂಬೇಡ್ಕರ್ ಭವನಕ್ಕೆ 9 ಕೋಟಿ ರುಗಳ ವಿಶೇಷ ಅನುದಾನ ತಂದುಕೊಟ್ಟು ಅಭಿವೃದ್ಧಿಪಡಿಸುತ್ತಿರುವ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಎಂ.ಸಿ. ಸುಧಾಕರ್ ಅವರನ್ನು ಚಿಂತಾಮಣಿಯ ಜೈ ಭೀಮ್ ಯುವಕರ ಬಳಗದ ವತಿಯಿಂದ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಅಂಬೇಡ್ಕರ್ ಭವನದ ಮೇಲ್ದರ್ಜೆಗೆ ಏರಿಸುವ ಕಾಮಗಾರಿಯ ಬಗ್ಗೆ ಕರೆದಿದ್ದ ಸಭೆಯಲ್ಲಿ ಸಚಿವರಿಗೆ ಶಾಲು ಹೊದಿಸಿ, ಮೈಸೂರು ಪೇಟ ತೊಡಿಸಿ, ಸಂವಿಧಾನ ಪೀಠಿಕೆ ಮತ್ತು ದೆಹಲಿಯಿಂದ ತಂದಿದ್ದ ಅಂಬೇಡ್ಕರ್ ಪ್ರತಿಮೆಯನ್ನು ನೀಡಿ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷ ಜಗನ್ನಾಥ್, ನಗರಸಭೆಯ ನಾಮನಿರ್ದೇಶಿತ ಸದಸ್ಯರಾದ ಕೆಎಲ್ಎನ್ ನಾಗರಾಜ್, ನಗರಸಭಾ ಸದಸ್ಯರಾದ ಜೆವಿ ಮುರಳಿ, ಹರೀಶ್, ಎಸ್ಟಿ ನಗರ ಘಟಕದ ಅಧ್ಯಕ್ಷರಾದ ಅಪ್ಪು, ಜಿಲ್ಲಾ ಎಸ್ಸಿ ಕಾರ್ಯದರ್ಶಿ ಕೀರ್ತನ್, ಕೃಷ್ಣಮೂರ್ತಿ, ರೋಹಿಲ್, ತೇಜ, ಪ್ರವೀಣ್, ಪದ್ಮನಾಭ್, ಸಂತೋಷ್, ಅವಿನಾಶ್, ಪವನ್, ನರಸಿಂಹ, ಟ್ಯಾಂಕ್ಬಂಡ್ ರಸ್ತೆಯ ವಿಜಿ, ಕೋದಂಡ, ಗಂಗಲಪ್ಪ ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.